ಬರ್ಬೇಕಾ ಪುನಃ? ಟಿಕೆಟ್ ಇಲ್ವಾ? ಓಕೆ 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 ಕೆಲಸ ಡ್ಯೂಟಿ ಮಾಡಿ ಮಾಡಿ ಬೇಜಾರಾಗ್ಬಿಟ್ಟೈತೆ ಮೇಡಮ್ಗೆ. ಭೀಮಾ ಭೀಮಾ ನೋಡಿ ಹೆಂಗೈದೆ ಅಂತ. ಸ್ವರ್ಗ ಎಲ್ಲಿಯಾದ್ರೂ ಇದ್ರೆ ಇದೇ ನಿಜವಾದ ಸ್ವರ್ಗ. ಸಾಂಸ್ಕೃತಿಕ ಕಾರ್ಯಕ್ರಮ ಹೊರಂಗ ಹೊರಾಂಗಣ ನೋಡೋದು ಎಷ್ಟು ಸುಂದರ ಆಗಿದೆ ಅಂತೆ. ನೈಟು ಸೂಪರ್ ಆಗಿ ಕಾಣಿಸುತ್ತೆ. ಇವಾಗೇನ್ ನೋಡ್ಬೇಡಿ, ನೈಟ್ ತೋರಿಸ್ತೀನಿ ಹೆಂಗೈತೆ ಅಂತೆ. ಇವಾಗ ಇವತ್ತು ತಾಲೀಮ್ ನಡೆಸ್ತಲ್ವಂತೆ, ಎರಡು ಆನೆಗಳು ಮಾತ್ರ ತೋರಿಸ್ತಾ ಇರೋದು. ಜನಗಳ ಕ್ರೇಜ್ ನೋಡಿ ಎಷ್ಟೈತೆ ಅಂತ ಆನೆ ಅದು. ಭೀಮನ ಇದು, ಭೀಮಾ. ಅಲ್ಲಿ ಅರಮನೆ ಹತ್ರ ಹೋಗ್ಬೇಕಂದ್ರೆ ಹಿಂಗ್ ಬಾ ಅಂತಾರಲ್ಲಪ್ಪ ಇವ್ರು, ಯಾಕೆ ಏನು ಮೇಡಮ್? ಹಂಗ್ ಬರ್ಬೇಕಂದ್ರೆ ಹಿಂಗ್ ಬರ್ಬೇಕಂದ್ರೆ ಮತ್ತೆ ಟಿಕೆಟ್ ಟಿಕೆಟ್ ತಗೊಂಡ್ ಬರ್ಬೇಕಾ ಪುನಃ? ಟಿಕೆಟ್ ಇಲ್ವಾ? ಓಕೆ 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 ಕೆಲಸ ಡ್ಯೂಟಿ ಮಾಡಿ ಮಾಡಿ ಬೇಜಾರಾಗ್ಬಿಟ್ಟೈತೆ ಮೇಡಮ್ಗೆ. ಹಂಗೆ ಬರ್ಬೋದಂತೆ ಕಣ. ಹಿಂಗ ಎಕ್ಸಿಟ್ ಆಗ್ಬಿಟ್ಟು ಹಿಂಗ್ ಹೊರಗಡೆ ಹೋಗ್ಬಿಟ್ಟು ಈ ತರ ಎಕ್ಸಿಟ್ ಆಗ್ಬಿಟ್ಟು ಪುನಃ ಹೊರಗಡೆ ಬರ್ಬೋದಂತೆ. ದುಡ್ಡು ಗಿಡ್ಡು ಏನು ಕೊಡಂಗಿಲ್ವಂತೆ. ಹಂಗೆ ಅವರು ಡ್ಯೂಟಿ ಮಾಡಿ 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 ಸುಸ್ತಾಗ್ಬಿಟ್ಟಾರೆ. ಬರೀ ಕೇಳಿದ್ರೆ ರೇಸ್ ಆಗ್ತಾರೆ ಅವರು. ಬಾ ಹಿಂಗಾಯ್ಸ್ ಹಿಂಗ್ ಬರೋಣ ಬಾ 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 ಬೇಗ, ಟೈಮ್ ಇಲ್ಲ ಬಾ ಈಗ. ಇದು ಮೈಸೂರು ದಸರಾ ಹೊರಂಗ ಹೊರಾಂಗಣ ನೋಡೋದು ಎಷ್ಟು ಸುಂದರ ಆಗಿದೆ ಅಂತೆ. ನೈಟು ಸೂಪರ್ ಆಗಿ ಕಾಣಿಸುತ್ತೆ. ಇವಾಗೇನ್ ನೋಡ್ಬೇಡಿ, ನೈಟ್ ತೋರಿಸ್ತೀನಿ ಹೆಂಗೈತೆ ಅಂತೆ. ಇವತ್ತು ಲಾಗ್ ಅದೇ ನಂದು, ಸೂಪರ್ ಆಗಿ ಕಾಣಿಸುತ್ತೆ. ಇವಾಗೇನ್ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ, ನೋಡಕ್ ಮಾಮೂಲಿ ಚೆನ್ನಾಗಿ ಕಾಣಿಸುತ್ತೆ. ಲೈಟಿಂಗ್ಸ್ ಮಾತ್ರ ಏಳುವರೆಗೆ ಏಳುವರೆ ಚೆನ್ನಾಗಿ ಕಾಣಿಸುತ್ತೆ. ತೋರಿಸ್ತೀನಿ ನಿಮ್ಗೆ ಹೆಂಗ್ ಕಾಣಿಸ್ತೈತೆ ಅಂತೆ. ವೇಟ್ ಮಾಡ್ತಾ ಇರಿ. ಸಾಂಸ್ಕೃತಿಕ ಕಾರ್ಯಕ್ರಮ ಎಷ್ಟು ಗಂಟೆ ಗಂಟೆ ಇರುತ್ತೆ ಗೊತ್ತಿಲ್ಲ, ನೋಡೋಣ ಅದು ಸಾಯಂಕಾಲ ಗಂಟೆ.
ಹರಿನಾಮ ಒಂದರಿದು ನನಗೆ ತಿಳಿದಲ್ಲ ನನಗೆ.
ಜನಗಳಿಗೆ ನೋಡ್ರಿ ಎಷ್ಟು ಕ್ರೇಜ್ ಐತೆ ಅಂತೆ ಆನೆಗಳು ನೋಡಕ್ಕೆ. ಜನಗಳು ಫುಲ್ ಮುಗಾಕೊಂಡ್ಬಿಟ್ಟಾರೆ. ಕಾಣಿಸ್ತೈತೆ ನಿಮ್ಗೆ, ಒಟ್ನಲ್ಲಿ ತೋರಿಸ್ತಾ ಇದೀನಿ. ಕಾಣಿಸ್ತೈತೆ, ಹ್ಞೂ ಕಾಣಿಸ್ತೈತೆ. ಹೆವಿ ಜನ ಅವ್ರೆ, ಕಾಣಿಸ್ತೈತೆ. ಇದೆ ನೋಡಿ, ಎರಡು ಆನೆಗಳು ಬರ್ತಾ ಇದ್ದಾವೆ. ಇವತ್ತು ತಾಲೀಮ್ ನಡೆಸ್ತಲ್ವಂತೆ, ಎರಡು ಆನೆಗಳು ಮಾತ್ರ ತೋರಿಸ್ತಾ ಇರೋದು. ಜನಗಳ ಕ್ರೇಜ್ ನೋಡಿ ಎಷ್ಟೈತೆ ಅಂತ ಆನೆ ಅದು. ಭೀಮನ ಇದು, ಭೀಮಾ. ಆ ಭೀಮ ಅಲ್ಲ, ಭೀಮ ಅಲ್ಲ, ಭೀಮ ಅಲ್ಲ. ಓ ಎಲ್ಲ ಆನೆಗಳು ಬರ್ತಾ ಇದಾವೆ, ತಾಲೀಮ್ಗಳು ಕರ್ಕೊಂಡು ಹೋಗ್ತಾ ಇದಾರೆ. ಎಲ್ಲ ಆನೆಗಳು ಬರ್ತಾ ಇದಾವೆ ನೋಡಿ. ಭೀಮ ಯಾವ್ದು? ಇದು ಭೀಮ ಅಲ್ಲ, ಇದು ಅಲ್ಲ. ಯಾವ್ದು ಹೆಸರು ಗೊತ್ತಿಲ್ಲ ನಿಂಗೆ, ಹೆಸರು ಗೊತ್ತಿದ್ರೆ ಕಾಮೆಂಟ್ ಮಾಡಿ. ಭೀಮಾ ಇದು ಭೀಮ ಅಲ್ಲ, ಇದು ಭೀಮಾನೇ ಅಲ್ಲ, ನಾಲ್ಕು ಅಲ್ಲ, ಭೀಮಾನ. ಇದು ಬರ್ತಾ ಇರೋದು ಭೀಮನ ಏನೋ ಗೊತ್ತಿಲ್ಲ. ಎಷ್ಟು ಕ್ರೇಜ್ ಇದೆ ಆನೆ ಕ್ರೇಜ್ ನೋಡಿ ಅಂತೆ. ತಾಲೀಮ್ ಮಾಡ್ತಾ ಇರೋದು ಆನೆಗಳು. ಭೀಮಾ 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 ಇಲ್ಲೇ ಬರ್ತಾ ಇದೆ. ಇದು ಭೀಮಾ ಅಲ್ಲ,
ಮಚ್ಚೆ ಭೀಮಾ ಬಾಲ ಚಿಕ್ಕ ಐತೆ.
ಬಾಲ ಚಿಕ್ಕದೈತೆ ಭೀಮದು, ಬಾಲ ಚಿಕ್ಕದೈತೆ.
ಹಾ ಇದೆ.
ಇದು ಭೀಮಾ ಅಲ್ಲ. ಭೀಮನಿಗಿರೋಷ್ಟು ಕ್ರೇಜ್ ಯಾವ ಆನೆಗೂ ಇಲ್ಲ ಗುರು, ಅಷ್ಟೊಂದು ಕ್ರೇಜ್ ಐತೆ, ಹೆವಿ ಕ್ರೇಜು. ಭೀಮಾ ಇಲ್ಲ, ಭೀಮಾ ಕಾಣ್ತಾ ಇಲ್ಲ, ಎಲ್ಲಾರು ನಿರಸಿತರು ಹೋಗ್ತಾ ಇದಾರೆ. ಇನ್ನು ಲೈಟಿಂಗ್ಸ್ ನೋಡ್ಬೇಕು, ಅದೇ ಮೇನು. ಸ್ವರ್ಗ ಅಂದ್ರೆ ಇನ್ನೊಂದು ಮೈಸೂರಲ್ಲಿ ಲೈಟಿಂಗ್ಸ್ ಗುರು, ಲೈಟಿಂಗ್ಸ್ ನೋಡ್ಬೇಕು. ಇನ್ನೊಂದು ಅರ್ಧ ಗಂಟೆಯಲ್ಲಿ ಲೈಟಿಂಗ್ಸ್ ಆನ್ ಆಗ್ತವೆ, ಅದೇ ಮೇನು. ಇಲ್ಲಿ ಜನ ಇಷ್ಟೊಂದ್ ಜನ, ಲಕ್ಷಾಂತರ ಜನ ಸೇರಿರೋದಕ್ಕೆ ಮೇನ್ ರೀಸನ್ ಅಂದ್ರೆ ಲೈಟಿಂಗ್ಸ್. ಹೆವಿ ಜನ ಸೇರವ್ರೆ, ಲೈಟಿಂಗ್ಸ್ ನೋಡಕೇನೆ ಇಷ್ಟೊಂದ್ ಜನ ಸೇರಿರೋದು. ಲೈಟಿಂಗ್ಸ್ ತೋರಿಸ್ತೀನಿ ನಿಮ್ಗೆ, ಇನ್ನೊಂದು ಅರ್ಧ ಗಂಟೆ ವೇಟ್ ಮಾಡ್ಬೇಕು, ಲೈಟಿಂಗ್ ತೋರಿಸ್ತೀನಿ.
ರೋಡ್ ಬನ್ನಿ ಬ್ರೋ, ರೋಡಲ್ಲಿ ಬರುತ್ತೆ.
ಓಕೆ, ಎಲ್ಲಿ ರೋಡ್ಗೆ ಇವಾಗ?
ಹಾ ರೋಡಲ್ಲಿ ಇವಾಗ ಬರುತ್ತೆ.
ಹೌದಾ, ಬರ್ತೀನಿ ಗುರು, ಅಲ್ಲಿಗೆ ಬರ್ತೀನಿ.
ಕರ್ಕೊಂಡು ಹೋಗಿರ್ತಾರೆ.
ಓಕೆ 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 ಸರಿ, ರೋಡಲ್ಲಿ ಬರುತ್ತೆ ಅಂತೆ ಭೀಮಾ, ನೋಡೋಣ, ಅಲ್ಲಿಗೆ ಹೋಗೋಣ, ತೋರಿಸ್ತೀನಿ ನಿಮ್ಗೆ, ಟ್ರೈ ಮಾಡ್ತೀನಿ ನೋಡೋದ. ಜನಗಳು ನೋಡಿ ಎಷ್ಟು ಜನ ಸೇರ್ಕೊಂಡವ್ರೆ, ಲೈಟಿಂಗ್ಗೋಸ್ಕರನೇ ಇಷ್ಟೊಂದು ಜನ ಸೇರ್ಕೊಂಡಿರೋದು ಎಲ್ರು. ಯಪ್ಪ ಜನ ಕ್ರೇಜ್ ನೋಡ್ ಗುರು, ಎಷ್ಟೊಂದ್ ಜನ ಅವ್ರಂತೆ. ಓಕೆ, ಲೈಟಿಂಗ್ಸ್ ತೋರ್ಸೋಣ, ವಿಡಿಯೋ ಜಾಸ್ತಿ ಲೆಂತ್ ಆಗ್ಬಿಡುತ್ತೆ. ಲೈಟಿಂಗ್ಸ್ ತೋರ್ಸೋಣ, ಆಮೇಲೆ ಲೈಟಿಂಗ್ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ಲೈಟಿಂಗ್ಸ್ ಇವಾಗ ಆನ್ ಆಯ್ತು. ಎಷ್ಟೋ ಲಕ್ಷಾನುಗಟ್ಲೆ ಜನ ಬಂದಿದ್ದಾರೆ, ಎಲ್ಲೆಲ್ಲೋ ಬಂದಿರ್ತಾರೆ ಲಕ್ಷಾನುಗಟ್ಲೆ ಜನ. ಚೆನ್ನಾಗೈತಲ್ವಾ ಲೈಟಿಂಗ್ಸು? ಲೈಟಿಂಗ್ಸ್ ಆನ್ ಆಯ್ತು ಇವಾಗ. ಬೇಗ ತೋರಿಸ್ಬಿಟ್ಟು ಹೊರಗಡೆ ಹೋಗ್ತೀನಿ. ಇದು ನಡೀತೈತೆ ತಾಲೀಮು, ಆನೆ ತಾಲೀಮು ನಡೀತೈತೆ, ಅಲ್ಲಿ ಹೋಗ್ಬಿಟ್ಟು ತಾಲೀಮು ತೋರಿಸ್ತೀನಿ ನಿಮ್ಗೆ. ಹೊರಗಡೆ ಲೈಟಿಂಗ್ಸ್ ತೋರಿಸ್ತೀನಿ, ಇಡೀ ಮೈಸೂರು ಅರ್ಧ ಫುಲ್ ಫುಲ್ ರೌಂಡ್ ಸುತ್ತಾಡ್ಬಿಟ್ಟು ತೋರಿಸ್ತೀನಿ ನಿಮ್ಗೆ ಎಷ್ಟೊಂದು ಚೆನ್ನಾಗಿದೆ ಏನಂತ. ಇದು ಅರಮನೆ ಲೈಟಿಂಗ್ಸು, ಇದು ಮೇನು ಗೇಟ್ ಲೈಟಿಂಗ್ಸು ನೋಡಿ. ಇದು ಒಂದು ಗೇಟು, ಎರಡನೇ ಗೇಟು ನೋಡಿ. ಬಾಯ್. ನೆಕ್ಸ್ಟು ತಾಲೀಮ್ ನಡೆಸ್ತಾರೆ ಆನೆಗಳು, ಫುಲ್ ತಾಲೀಮ್ ನಡೆಸ್ತಾರೆ. ಹಿಂಗೆ ರೌಂಡ್ ಹಾಕೊಂಡು ಬನ್ನೀರ್ ಗಂಟ, ಬನ್ನಿ ಗಂಟ ಏನೋ ಗೊತ್ತಿಲ್ಲ ನಂಗೆ ಅಷ್ಟೊಂದು ಮಾಹಿತಿ. ಅಲ್ಲಿ ಗಂಟ ತಾಲೀಮ್ ಹೋಗ್ತವೆ. ಅಲ್ಲಿ ತಾಲೀಮ್ ತೋರ್ಸ್ಬಿಟ್ಟು ನೀವು ಆನೆಗಳು ತೋರಿಸ್ತೀನಿ, ಹೊರಗಡೆ ಲೈಟಿಂಗ್ಸು ತೋರಿಸ್ತೀನಿ ಹೆಂಗಿದಾವೆ ಏನು.
ಹೊರಗಡೆ ಹೋಗೋಣ ಬನ್ನಿ. ಇವಾಗ ಹೊರಗಡೆ ಹೋಗಿ ಹೊರಗಡೆ ಲೈಟ್ಗಳು ತೋರ್ಸೋಣ ಹೆಂಗಿದೆ ಏನು ಅಂತ ನೋಡ್ಕೊಳ್ಳೋಣ. ಹೊರಗಡೆ ಲೈಟ್ ನೋಡ್ಕೊಳ್ಳೋಣ ಹೋಗ್ಬಿಟ್ಟು ಯಾವ ತರ ಇದೆ ಏನಂತ ಹೊರಗಡೆ ಲೈಟ್ ನೋಡ್ಕೊಳ್ಳೋದ. ನಾಗೇಶ ಎಲ್ಲಿ ಹೋದ? ಹೋಗೋಣ ಹೊರಗಡೆ ಲೈಟ್ ತೋರ್ಸೋಣ ಬಾ. ಇಲ್ಲಿ ಸಾಕು, ಏನ್ ಸುಮಾರು ಟೈಮ್ ಆಯ್ತು ಇಲ್ಲಿ ಕುಂತು ಕುಂತು ಬೇಜಾರಾಗೋಯ್ತು. ಜನಗಳು ಏನ್ ಈ ರೆಸ್ ಅಲ್ಲಿ ವಯಸ್ಸಿ ರೆಸ್ ಇದಾರೆ ಜನಗಳು. ಅದಕ್ಕೆ ಹೊರಗಡೆ ಹೋಗೋಣ, ಹೊರಗಡೆ ಹೋಗ್ಬಿಟ್ಟು ತೋರ್ಸೋದ. ನೋಡಿ ಲೆಕ್ಕಗಳು ಹೆಂಗ್ ಹಾಕೊಂಡಾರ ತಲೆಗೆ ತಲೆಗೆ. ನಾವು ತಗೊಳ್ಳೋಣ ಹೋಗಿ, ದುಡ್ಡಿಲ್ಲ ನಮ್ಮ ಹತ್ರ, ನಮ್ಮ ಹತ್ರ ದುಡ್ಡಿಲ್ಲ, ಅದಕ್ಕೆ ತಗೋತಾ ಇಲ್ಲ. ಇಲ್ಲ ನಾವು ಆ ಥರ ತಗೋಯ್ತು. ಫ್ರಂಟ್ ಈ ಈ ಯೂಸ್ ತೋರಿಸ್ತೀನಿ ನೋಡಿ ಯಾವ ತರ ಇದೆ ಅಂತ. ಇದು ದೇವಸ್ಥಾನ ಯಾವ್ದು ಗೊತ್ತಿಲ್ಲ, ಭುವನೇಶ್ವರಿ ದೇವಸ್ಥಾನ, ಭುವನೇಶ್ವರಿ ದೇವಸ್ಥಾನ ಅಂತ ಇದು. ಇದು ಹಿಂಗಿದೆ ಭುವನೇಶ್ವರಿ ದೇವಸ್ಥಾನ, ಎಷ್ಟು ಸಖತ್ತಾಗಿದೆ ನೋಡಿ. ಇದು ಭುವನೇಶ್ವರಿ ದೇವಸ್ಥಾನ ಅಂತೆ. ಇದು ಗೇಟು, ಹೊರಗಡೆ ಹೋಗೋ ಗೇಟು, ಎಕ್ಸಿಟ್ ಆಗೋ ಗೇಟು. ಹೊರಗಡೆ ಜನ ಜಾಸ್ತಿ ಅವ್ರೆ. ಫಸ್ಟ್ ಇಲ್ಲಿಂದ ಹೊರಗಡೆ ಹೋಗ್ಬಿಟ್ರೆ ಸಾಕು ಅನಿಸ್ತದೆ. ಬನ್ನಿ ಹೋಗೋಣ ಬಾ, ಬೇಗ ಬೇಗ ಹೋಗೋದ, ಹೊರಗಡೆ ಹೋಗೋಣ. ಇಲ್ಲಿಂದ ಫಸ್ಟ್ ಹೊರಗಡೆ ಹೋಗೋದ, ಹೊರಗಡೆ ಹೋಗ್ಬಿಟ್ಟು ಹೊರಗಡೆ ಲೈಟ್ ತೋರಿಸ್ತೀನಿ. ಇಲ್ಲಿ ಕಿತ್ತ ಇದು ಮೈಸೂರು ಅರಮನೆ ಲೈಟ್ ಆಯ್ತು, ಹೊರಗಡೆ ಲೈಟ್ ನೋಡೋದು ಹೆವಿ ಚೆನ್ನಾಗೈತೆ ಲೈಟು. ಬೀದಿಲಿ ಓಡುಗ ಸರ್ಕಲ್ ಅಲ್ಲಿ ಆರ್ಗೆಟ್ ಒಂದು ಫಸ್ಟ್ ಹೋಗೋಣ, ಅಲ್ಲಿ ಚೆನ್ನಾಗೈತೆ ಅಂತ ಲೈಟು. ಇನ್ನು ಹೊರಗಡೆ ಲೈಟ್ ನೋಡೋಣ. ನೋಡಿ ಲೈಟಿಂಗ್ಸ್ ಇವಾಗ ಆನ್ ಮಾಡಿದ್ರು, ಇಷ್ಟು ಗಂಟೆ ಆಫ್ ಮಾಡಿದ್ರು, ಇವಾಗ ಚೆನ್ನಾಗಿ ಕಾಣಿಸ್ತೈತೆ ನೋಡಿ. ಇವಾಗ ತೋರಿಸಿ, ಇನ್ನೂ ಆನ್ ಮಾಡ್ಬೇಕು, ಸುಮಾರು ಆನ್ ಮಾಡ್ಬೇಕು. ಇದೆಲ್ಲ ರೌಂಡ್ ತೋರ್ಸೋದು ಎಲ್ಲ ಆನ್ ಮಾಡ್ಬೇಕು. ನೋಡಿ ಇನ್ನೂ ಆನ್ ಮಾಡಿಲ್ಲ ಲೈಟಿಂಗ್ಸ್ ಇದು, ಇನ್ನೂ ಸುಮಾರು ಆನ್ ಮಾಡ್ಬೇಕು. ಹಾ ಇದೊಂದು ಆನ್ ಮಾಡಿದ್ರು ನೋಡಿ, ಇವಾಗ ಇದೊಂದು ಆನ್ ಮಾಡಿದ್ರು. ಪ್ರಾಬ್ಲಮ್ ಪಾಪ ಪೊಲೀಸರು ಮಾತ್ರ ಹೆವಿ ಕಷ್ಟ ಅಲ್ವಾ ನಾಗೇಶ? ಇದು ಆನ್ ಮಾಡ್ಬೇಕು, ಈಗ ಆನ್ ಮಾಡಬಹುದೇನೋ. ಗಾಂಧಿ ತಾತ ಅಂಬೇಡ್ಕರ್, ಇದು ಆನ್ ಮಾಡ್ಬೇಕು, ಯಾವಾಗ ಆನ್ ಮಾಡ್ತಾರೋ ಗೊತ್ತಿಲ್ಲ. ಇಲ್ಲೇ ಒಂದು ಆನ್ ಆಯ್ತು ನೋಡಿ ಇವಾಗ ಲೈಟ್, ಈ ಲೈಟ್ ಇವಾಗ ಆನ್ ಆಯ್ತು ನೋಡಿ. ಇದೊಂದು ಲೈಟು ಪ್ರಜಾಪ್ರಭುತ್ವ ಅಂತ ಇದೊಂದು ಆನ್ ಆಯ್ತು. ಅಲ್ಲೇ ನೋಡ್ತೀರಾ ಸ್ವರ್ಗ, ಇಲ್ಲಿ ತೋರಿಸ್ತೀನಿ ಬನ್ನಿ ನಿಮ್ಗೆ, ಇಲ್ಲಿ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ ಹೆಂಗೈತೆ ಅಂತೆ ರೋಡ್. ಬಾ ನಾಗೇಶ್ ಹೋಗೋಣ ಬಾ, ಹೋಗೋಣ ಬಾ, ಹೋಗೋಣ ಬಾ. ಈ ರೋಡಲ್ಲಿ ಹೋಗೋಣ, ಇದೇ ರೋಡಲ್ಲಿ ಅಲ್ವಾ ಚೆನ್ನಾಗಿದೆ ರೋಡು ಇದು ಲೈಟಿಂಗ್ಸು, ಅಲ್ಲಿ ಹೋಗೋಣ ಬಾ. ಅಪ್ಪ ಈಗ ಸ್ವರ್ಗ, ಸ್ವರ್ಗ ನೋಡ್ಬೇಕಂದ್ರೆ ಈಗ ನೋಡಿ ನೋಡಿ ಫುಲ್ ಲೈಟ್ ಇವಾಗೆಲ್ಲ ಆನ್ ಆಯ್ತು. ಅಪ್ಪ ಪಾರ್ಕಿಂಗ್ ಹೆವಿ ಡೇಂಜರು, ಗಾಡಿಗಳು ಹೊಸಿ ಓಡಾಡ್ತಾವ ಇಲ್ಲಿ ರೋಡಲ್ಲಿ, ಹೆವಿ ಡೇಂಜರು ನೋಡಿ. ಇವಾಗ ಫುಲ್ ಆನ್ ಆಯ್ತು, ತೋರಿಸ್ತಾ ಇದೀನಿ ಇವಾಗ. ನಿಜ ಹೇಳ್ಬೇಕಂದ್ರೆ ಇದ್ರಲ್ಲಿ ಮೇನ್ ಮೇನ್ ಗ್ರೇಟ್ ಅಂತಂದ್ರೆ ಪೊಲೀಸರು ಎಷ್ಟು ಕಷ್ಟ ಪಡ್ತಾರೆ ಅಂದ್ರೆ ಹೆವಿ ಕಷ್ಟ ಪಡ್ತಾರೆ. ಅವ್ರಿಗೊಂದು ದೊಡ್ಡ ನಮಸ್ಕಾರ, ಸೆಲ್ಯೂಟ್ ಅವ್ರಿಗೊಂದು. ಬಾ ತುಂಬಾ ಕಷ್ಟ ಗುರು, ತುಂಬಾ. ಈ ಪೊಲೀಸರು ದಸರಾ ಮುಗಿಯಗಂಟ ಎಷ್ಟು ಕಷ್ಟ ಪಡ್ತಾರೆ ಅಂದ್ರೆ ಅವ್ರ ಕಷ್ಟ ಯಾರು ಕೇಳಿರಲ್ಲ, ಅಷ್ಟು ಕಷ್ಟ ಇರುತ್ತೆ. ದಯವಿಟ್ಟು ಎಲ್ಲರೂ ಸ ಎಲ್ರಿಗೂ ಸಹಕರಿಸ್ಬೇಕು ಪೊಲೀಸರು. ದಯವಿಟ್ಟು ನೀವೇ ಸಹಕರಿಸ್ಲಿಕ್ಕಂದ್ರೆ ವೇಸ್ಟ್. ತೋರಿಸ್ತೀನಿ ನೋಡಿ ಇವಾಗ ಹೆಂಗೈತೆ ಅಂತ ಫುಲ್ಲು. ಮುಂದ್ಗಡೆ ಇವು ತೋರಿಸ್ತೀನಿ ನೋಡಿ ಯಾವ ಥರ ಐತೆ ಅಂತ. ನೋಡ್ಕೊಂಬಿಡಿ ಒಂದ್ಸತಿ ಲೈಟು ನೋಡಿ ಹೆಂಗೈದೆ ಅಂತ. ಸ್ವರ್ಗ ಎಲ್ಲಾದ್ರೂ ಇದ್ರೆ ಇದೇ ನಿಜವಾದ ಸ್ವರ್ಗ. ಈ ಥರ ಕಾಣಿಸ್ತದೆ ನೋಡಿ, ಚೆನ್ನಾಗಿದೆ. ಇನ್ನು ಆ ಇದ್ರ ರೋಡು, ಆ ರೋಡಲ್ಲಿ ಚೆನ್ನಾಗೈತೆ ಒಟ್ಟಿನಲ್ಲಿ. ನಾನು ಚಪ್ಪಲಿ ದೋಸ್ತನ ತೋರಿಸ್ತೀನಿ ನೋಡಿ ಇಲ್ಲಿ. ಬನ್ನಿ, ಚಪ್ಪಲಿ ದೋಸ್ತ ಹೋಗದಾ? ಅದೇ ಇವತ್ತಿನ ನನ್ಗೆಲ್ಲ ಖರ್ಚೆಲ್ಲ ನೋಡ್ಕೊಂಡಿರೋದು ನಮ್ಮ ಅಣ್ಣನೇ. ಅವನಿಗೊಂದು ಅವನಿಗೊಂದು ಕಮೆಂಟಲ್ಲಿ ಹಾಯ್ ಹೇಳ್ಬಿಡಿ ಅವ್ರು ನಮ್ಮ ಅಣ್ಣನಿಗೆ. ಅವನೇ ನನ್ನ ಖರ್ಚು ನೋಡ್ಕೊಂಡಿರೋದು ಎಲ್ಲ ಅವನೇ ಇವತ್ತು. ಎಲ್ಲ ಖರ್ಚು ನಮ್ಮ ಅಣ್ಣನೇ ನೋಡ್ಕೊಂಡಿರೋದು ಅಲ್ವಾಣ? ಹಾ, ಪಾಪ ನಮ್ಮ ಅಣ್ಣನೇ ನೋಡ್ಕೊಂಡಿರೋದು. Thanks ಅವ್ರಿಗೊಂದು, ನಮ್ಮ ಅಣ್ಣನಿಗೊಂದು ಹಾಯ್ ಅಂತ ಹೇಳ್ಬಿಡಿ ಎಲ್ರು. ಮುಂದೆ ಹೋಗೋಣ, ಮುಂದೆ ಹೋಗೋದ ವಿಡಿಯೋ ಜಾಸ್ತಿ ಲೆಂತ್ ಆಗುತ್ತೆ, ತೋರ್ಸ್ಕೊಂತ ಹೋಗೋಣ. ಮುಂದ್ಗಡೆ ಇನ್ನೂ ಜಾಸ್ತಿ ಐತೆ, ಚೆನ್ನಾಗಿರೋ ಚೆನ್ನಾಗಿರೋ ಲೈಟಿಂಗ್ಸ್ ಚೆನ್ನಾಗೈತೆ, ಮುಂದೆ ಹೋಗೋಣ. ನಾನು ನೋಡೋಣ ನೋಡು, ನಮ್ಮದೇ ಒಂದು ಜೀವನ ಆದರೆ ಇವು ಇಲ್ಲಿ ತೋರಿಸ್ತೀನಿ ನೋಡಿ, ಇವ್ರದೇ ಒಂದು ಜೀವನ. ಇವ್ರ ಹತ್ರ ದಯವಿಟ್ಟು ಚೌಕಸಿ ಮಾಡಬೇಡಿ. ದುಡ್ಡು ಎಷ್ಟ ದುಡ್ಡು ಕೆಟ್ಟರೆ ತಗೊಳ್ಳಿ, ಒಟ್ಟಿನ ಚೌಕಾಸಿ ಮಾಡಬೇಡಿ ಬಡವರು, ಸರಿನಾ? ಅವ್ರು ನೋಡಿ ಯಾವ ಥರ ಚೌಕಾಸಿ ಮಾಡ್ತಾ ಇದ್ದಾರಂತ. ಬನ್ನಿ ಹೋಗೋಣ. ಇದು ಲೈಟಿಂಗ್ಸು ಈ ವರ್ಷ ಚೆನ್ನಾಗೈತೆ ಒಟ್ಟಿನಲ್ಲಿ, ಚೆನ್ನಾಗಿ ಮಾಡಿದ್ದಾರೆ. ನೋಡ್ಬೋದಾ? ಕರೆಂಟ್ ಏನಾರ ಬರುತ್ತಾ? ಇಲ್ಲ ಇಲ್ಲ ಇಲ್ಲ, ಸರಿ ಹೋಗೋದಾ? ಮುಂದೆ ಹೋಗೋಣ. ಕರೆಂಟ್ ಏನು ಬರ್ತಾ ಇಲ್ಲ.
ಕರೆಂಟ್ ಹೊಡಿತ, ಕರೆಂಟ್.
ಕರೆಂಟ್ ಹೊಡಿತ ನಾನು ನಾನು ಅದೇ ಮಾಡಿದೆ, ಬರ್ತಾ ಇಲ್ಲ. ಹಾ, ಬರ್ತಾ ಇಲ್ಲ, ಸರಿನಾ? ಅದು ಇಲ್ಲಿ ಮೇಲ್ಗಡೆ ಮೇಲ್ಗಡೆ ನೋಡಿ ಹೆಂಗೈತೆ ಅಂತ. ಬನ್ನಿ ಏನ ಮುಂದೆ ಹೋಗೋದ, ಮುಂದೆ ಹೋಗೋಣ. ಲೈಟಿಂಗ್ಸ್ ನೋಡಕ್ಕೆ ಬರ್ಬೇಕು ಇವ್ರು. ದಸರಾ ನೋಡಕ್ ಜಂಬೂ ಸವಾರಿ ಮಾತ್ರ ನೋಡಕ್ಕಾಗಲ್ಲ. ಹೆವಿ ಅಂದ್ರೆ ಹೆವಿ ರಶ್ ಇರುತ್ತೆ, ಸರಿಯಾ? ಜಂಬೂ ಸವಾರಿ ಜಂಬೂ ಸವಾರಿ ದಿನ ಬರ್ಬೇಕಂದ್ರೆ ನೋಡಕ್ಕೆ ಆಗಲ್ಲ. ಹೆವಿ ಅಂದ್ರೆ ಹೆವಿ ರಶ್ ಇರುತ್ತೆ. ನಾ ನೋಡ್ಬೇಕಂತಂದ್ರೆ ಈ ಲೈಟಿಂಗ್ಸ್ ನೋಡಕೇನೆ ಮೈಸೂರು ಬರ್ಬೇಕು ನಾವು. ಅಷ್ಟೊಂದು ಚೆನ್ನಾಗಿದೆ, ವರ್ತಲ್ಲ. ಎಷ್ಟು ದುಡ್ಡು ಕೊಟ್ಟು ಬಂದ್ರು, ಎಲ್ಲೆಲ್ಲಿ ದೂರಿಂದ ಬಂದ್ರು ವರ್ತಲ್ಲ, ಅಷ್ಟೊಂದು ಚೆನ್ನಾಗೈತೆ. ಲೈಟಿಂಗ್ಸ್ ನೋಡ್ಬೇಕಂದ್ರೆ ಬರ್ಬೇಕು. ಇಲ್ಲಿ ಬಿಡ್ತಾ ಇಲ್ವಾ? ಹೊರಗಡೆ ಹಿಂಗ್ ಹೋಗ್ಬೇಕಾ? ಸರಿ, ಇಲ್ಲಿ ಬಿಡ್ತಾ ಇಲ್ಲ ಓನರ್. ಅವ್ರಿಗೆ ಒಂದು ದೊಡ್ಡ ಬಿಗ್ ಸೆಲ್ಯೂಟು. ಪಾಪ ತುಂಬಾ ಕಷ್ಟ ಪಡ್ತವ್ರೆ. ಇದು ಯಾಕೆ ಟ್ರಾಫಿಕ್ ಅಲ್ವಾ, ಅದಕ್ಕೆ ಬಿಡ್ತಾ ಇಲ್ಲ.
ನಾಗೇಶ ಹಿಂಗೆ ಹೋಗೋಣ ಬಾ, ಅದು ಚೆನ್ನಾಗೈತೆ, ಆ ಬೀದಿ ಲೈಟ್ ಚೆನ್ನಾಗೈತೆ. ಆ ರೂಟಲ್ಲಿ ಹೋಗೋಣ ಬಾ, ಅದು ಚೆನ್ನಾಗೈತೆ. ಹಾ ಇದು ಸಾಕು, ಇಷ್ಟ ಐತೆ ನೋಡು ಇಲ್ಲಿ ಗಂಟ ಇಷ್ಟೇ ಮಾಮೂಲಿ ನಾರ್ಮಲ್. ಇನ್ನು ಮುಂದೆ ಮಾಮೂಲಿ ಲೈಟ್ ಹಾಕೋರ. ನಮ್ಮ ಏನು ಏನ್ ಮಾಡ್ತಾರೆ ನನ್ನ ಮಕ್ಕಳು ಕಿತ್ತಾತ್ಕೊಂಡು ಆ ರೋಡಲ್ಲಿ ಹೋಗೋಣ ಬನ್ನಿ. ಟ್ರಾಫಿಕ್ಕು ಹೆವಿ ಟ್ರಾಫಿಕ್ಕು, ನಿಧಾನವಾಗಿ ದಾಟಬೇಕು ಯಾವತ್ತು. ಇದೊಂದು ಲೈಟು, ಇದೊಂದು ಏರಿಯಾ. ಇಲ್ಲಿ ಬಂದೇ ಇಲ್ಲ ನಾವು, ಈ ರೋಡಿಗೆ ಬಂದೇ ಇಲ್ಲ. ಹೆವಿ ಜನ ಇಲ್ಲಿ, ಇಲ್ಲಿ ಜನ ಟ್ರಾಫಿಕ್ ಜಾಸ್ತಿ. ಟ್ರಾಫಿಕ್ ನೋಡಿ ಯಾವ ತರ ಐತಂತೆ, ಗಾಡಿಗಳು ಬಿಡ್ಲೇಬಾರ್ದು ಇಲ್ಲಿ. ಯಾವ್ದು ಬಸ್ ಸ್ಟ್ಯಾಂಡ್ ಅದು ಮುಂದೆ ಇರೋದು ಬಸ್ ಸ್ಟ್ಯಾಂಡು, ಅದು ಬಂದೇ ಇಲ್ಲ. ಯಾವ್ದು? ಏ ಇಲ್ಲ. ಹಾ ಹೌದಾ? ಇದು ನೋಡಿ, ಇಲ್ಲಿಂದ ಅಲ್ಲಿ ಗಂಟ, ಇಲ್ಲಿಂದ ಅಲ್ಲಿ ಗಂಟ ಸುಮಾರು ಒಂದು ಕಿಲೋಮೀಟರ್ ಹೋಗ್ಬೇಕು. ಇದೇ ಡೆಕೋರೇಷನ್ ಐತೆ, ಇದೇ ಲೈಟ್ ಐತೆ, ಸುಮಾರು ದೂರ ಹೋಗ್ಬೇಕು. ನಮ್ಗೆ ನಡೆದು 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 ಸುಸ್ತಾಗಿ ಹೋಗೈತೆ, ಆಗ್ತಾ ಇಲ್ಲ ಇವತ್ತು. ತುಂಬಾ ಟಯರ್ಡ್ ಆಗ್ಬಿಟ್ಟಿದೀವಿ, ಸುಮಾರು ಆಡಿದೀವಿ, ಸುಮಾರು ದೂರ ಓಡಾಡಿದೀವಿ. ಅದಕ್ಕೆ ನೋಡ್ಕೊಂಡ್ಬಿಡಿ ಈಗಲೇ ಈ ರೋಡು. ಅಲ್ಲಿ ಗಂಟೆ ಏನು ಹೋಗೋದಾಗಲ್ಲ ನನ್ನ ಕೈಲಿ, ಇಲ್ಲೇ ತೋರಿಸ್ಬಿಡ್ತೀನಿ ನಿಮ್ಗೆ ಯಾವ ಥರ ಇದೆ ಅಂತ. ಒಂದೇ ಗಿಗಿ ಪದ ಅಂತಾರೆ ನಮ್ಮ ಸೈಡ್, ಇದು ಫೇಮಸ್ ಅಂದ್ರೆ ಗಿಗಿ ಪದ.
ಮೂರು ಮಾತುಗಳ ಸಾರಿ ಹೇಳಿದ ಮಹಾತ್ಮ ಸಾಯುವಾಗ
ಬರ ಒಂದ್ ತೆಗಿ ಪದ, ಒಳಗಡೆ ಹೋಗ್ತೀನಿ ಬ್ರೋ,
ಸಾಯುವಾಗ ಮುತ್ಯ ಸಾಯುವಾಗ
ಒಳಗಡೆ ಹೋಗ್ತೀನಿ ಒಂದ್ ಸ್ವಲ್ಪ.
ಸಾಯುವಾಗ
ಯಾ ಗೀಗಿ ಪದ ಅಂತಾರೆ ಇದಕ್ಕೆ, ನಮ್ಮ ಸೈಡ್ ಗೀಗಿ ಪದ ಅಂತಾರೆ, ತೋರಿಸ್ತೀನಿ ನೋಡಿ ಸರ್.
ಸಾರಿ ಸಾರಿ ಹಿಂಗ ಜೋರಿಲಿ ಹೇಳ್ಯಾನ ಹುಲಕುಂದ ಭೀಮಸಿಂಗ.
ಈ ಸೈಡ್ ನನಗೆ ಕೇಳಕ್ ತುಂಬಾ ಖುಷಿ ಆಯ್ತು, ಯಾಕಂತಂದ್ರೆ ನಮ್ಮ ಉತ್ತರ ಕರ್ನಾಟಕ ಸೈಡ್ ಜಾಸ್ತಿ ಇದು ಗೀಗಿ ಪದ ಅಂತ. ಈ ಸೈಡ್ ಜನಗಳಿಗೆ ಅಷ್ಟೊಂದು ಗೊತ್ತಿರಲ್ವೇನೋ, ಆದ್ರೂ ತೋರ್ಸವ್ರೆ ಗ್ರೇಟು.
ಸಾರಿ ಸಾರಿ ಹಿಂಗ ಜೋರಿಲಿ ಹೇಳ್ಯಾನ ಹುಲಕುಂದ ಭೀಮಸಿಂಗ.
ನಿಮ್ಗೆ ಗೀಗಿ ಪದ ಗೊತ್ತಿದ್ರೆ ಕಮೆಂಟ್ ಮಾಡಿ, ಯಾರ್ಯಾರು ಗೊತ್ತು ಎಲ್ಲರೂ ಕಮೆಂಟ್ ಮಾಡಿ.
ಕೊಂದ ಮಂದಿ ಆನಂದ ಕೂಡಿ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.